ಅಜ್ಜಿ.
ಚಿನ್ನು, ಜಳಕ ಮಾಡಿ ಬಂದ್ಯಾ? ತಡಿ, ನಿನಗೆ ಹಾಲು ಬಿಸಿ ಮಾಡಿಕೊಡ್ತೀನಿ, ಕುಡಿ. ತಮ್ಮ ಎದ್ದಿಲ್ ಕಾಣಿಸ್ತದಿನ ಇಲ್ಲ?
ಅಜ್ಜಿ ಅಜ್ಜಿ, ನಂಗ ಇವತ್ತು ಹಾಲು ಬೇಡ. ಇದು ಮಮ್ಮಿ ಎಲ್ಲ ಅಜ್ಜಿ ಕಾಣಲುಗಳೆಲ್ಲ. ನಿನ್ ರಾತ್ರಿಗೂ ನಾವು ಸ್ವಲ್ಪ ಜಲ್ದಿನೇ ಮಕ್ಕೊಂಡ್ ಬಿಟ್ಟಿವಿ, ಗೊತ್ತೇ ಆಗಿಲ್ಲ ನಂಗೆ ಮಮ್ಮಿ ಬಂದಿತ್ತು. ಈಗ ಬೆಳಗ್ಗೆನು ಮಮ್ಮಿ ನಮ್ಮ ರೂಮ್ನಾಗೆ ಇಲ್ಲ. ಎಲ್ಲೋಗಳ ಅಜ್ಜಿ ನಮ್ಮ ಮಮ್ಮಿ?
ನಿಮ್ಮ ಮಮ್ಮಿ ಎದ್ದಿ ಜಳಕಕ್ಕೆ ಹೋಗ್ಯಾಳವ, ಬರ್ತಾಳ ತಗೋ ಈಗ. ರಾತ್ರಿ ನೀವು ಜಲ್ದಿ ಮಕ್ಕೊಂಡಿದ್ರಲ್ಲ, ಹಾಗಾಗಿ ನಿಮ್ಮ ಮಮ್ಮಿ ಬಂದಿದ್ದು ಗೊತ್ತಾಗಿಲ್ಲ ನಿಮ್ಗೆ. ಬರ್ತಾಳ ತಡಿ, ಜಳಕ ಮಾಡಕ್ಕೆ ಹೋಗ್ಯಾಳ, ಜಳಕ ಮಾಡ್ಕೊಂಡು ಬರ್ತಾಳ. ನಿನಗೆ ಹಾಲು ಬೇಡ ಅಂತಂದ್ರೆ ಮತ್ತು ಏನು ಮಾಡ್ಕೊಡ್ಲಿ ಹೇಳು, ಮಾಡ್ಕೊಡ್ತೀನಂತ.
ನನಗೆ ಇವತ್ತೇನು ಬ್ಯಾಡ ಅಜ್ಜಿ. ಬೇಕಾಯ್ತಂತಂದ್ರೆ ನಾನು ಕೇಳ್ತೀನಂತ. ನನಗ ಮಮ್ಮಿ ಕೈ ನಿಂತು ಇವತ್ತು ಮ್ಯಾಗಿ ತಿನ್ಬೇಕು ಅನ್ಸ್ಲಾಗತ್ತದ. ಮಮ್ಮಿ ಬಂದಳತ್ತಂದ್ರ ಮ್ಯಾಗಿ ಮಾಡಿಸ್ಕೊಂಡು ತಿಂತೀವಂತ ನಾನು ತಮ್ಮ. ಈಗೇನ್ ಬ್ಯಾಡ.
ಅದೆಲ್ಲ ತಿನ್ಬಾರ್ದವ, ಈ ಮ್ಯಾಗಿ ಗೂಗಿ ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ. ಚಂದಾಗಿ ಬಿಸಿ ಅನ್ನ ತುಪ್ಪ, ಇಲ್ಲಂತಂದ್ರೆ ಚಪಾತಿ ತುಪ್ಪ ಸಕ್ಕರೆ ಹಚ್ಕೊಂಡು ತಿಂದ್ರೆ ಎಟ್ಟ ರುಚಿ ಹತ್ತದ ಗೊತ್ತೇನ? ಅದೇನು ತಿಂತೀರವ ಮ್ಯಾಗಿ ಗೂಗಿ, ಅದು ಆರೋಗ್ಯಕ್ಕೂ ಹಾಳ. ನೋಡು ಹೆಂಗಾಗಿದೆ, ನಾಯಿ ಬಿಡ ಕೋಲ್ಗತ್ಲೆ. ಚಂದ ಉಂಡು ತಿಂದು ಗುಂಡು ಗುಂಡ ಹೆಂಗಿರ್ಬೇಕು ಈ ಟೈಮಿಗೆ ಬೆಳೆ ಮಕ್ಕಳು. ಅದು ಬಿಟ್ಟು ಮ್ಯಾಗಿ ತಿಂತಾಳಂತ, ಎರೆ ಹುಳುಗತ್ಲೆ ಇರ್ತದ, ಅದು ಏನು ತಿಂತೀವ?
ಅಜ್ಜಿ, ನಿನಗ ಗೊತ್ತಿಲ್ಲ ಕಾಣಿಸ್ತದ. ನಾವಲ್ಲಿ ಮಮ್ಮಿ ಪಪ್ಪ ತಮ್ಮ ಎಲ್ಲರೂ ಇದ್ದೇವಲ್ಲ, ನಮ್ದು ಸಿಟಿದಾಗ ಇದ್ದೇವಲ್ಲ, ಅಲ್ಲಿ ಮಮ್ಮಿ ದಿನ ನಮಗ ಮ್ಯಾಗಿ, ನೂಡಲ್ಸು, ದೋಸೆ, ಪಡ್ಡು, ಉತ್ತಪ್ಪಂ ಹಿಂಗೆಲ್ಲ ಮಾಡಿ ಕೊಡ್ತಿಳು. ನಾವು ಹಿಂಗೆ ರೊಟ್ಟಿ, ಚಪಾತಿ, ಅನ್ನ, ಸಾಂಬಾರ್ ಇದೇನು ಮಮ್ಮಿ ಮಾಡೇ ಕೊಡ್ತಿದ್ದಿಲ್ಲ ನಮಗ. ನಮಗಿದು ಅಭ್ಯಾಸ ಇಲ್ಲ ಅಜ್ಜಿ. ಇಲ್ಲಿ ಬಂದೇ ನಾವು ಇದೆಲ್ಲ ತಿನ್ನತ್ತೀವಿ ನೋಡು. ಈ ರೊಟ್ಟಿ ಎಲ್ಲ ಪಲ್ಯಗಳು ಇದೆಲ್ಲ ನಾವು ಇಲ್ಲಿ ಬಂದೇ ತಿನ್ನತ್ತೀವಿ ಅಜ್ಜಿ. ನಮ್ಮ ಮನೆಗಿದ್ದಾಗ ಬರೀ ಮಮ್ಮಿ ಇದೇ ಮಾಡ್ಕೊಡ್ತೀವಿ ನಮಗ. ಇಲ್ಲ ಅಂತಂದ್ರು ಒಂದೊಂದ್ ದಿನ ಅದನ್ನು ಮಾಡ್ತಿದ್ದಿಲ್ಲ ಅಜ್ಜಿ. ಪಪ್ಪ ಹೇಳ್ಬಿಟ್ಟು ಹೊರಗೆ ನಾಷ್ಟಕ್ಕೆ ಕೊಡಿಸ್ರಿ ಅವರಿಗೆ ಅಂತ ಹೇಳ್ಬಿಡ್ತೀವಿ. ಹಾಗಾಗಿ ನಮ್ಗ ಇದೆಲ್ಲ ಅಭ್ಯಾಸ ಇಲ್ಲ ಅಜ್ಜಿ. ಇಲ್ಲಿ ಬಂದ್ಬಿಟ್ಟೆ ನಾವು ಊಟ ಮಾಡತ್ತೀವಿ ನೋಡು. ಇದ್ದಿಲ್ಲ ಅಂತಂದ್ರೆ ದಿನ 2 ದಿನಕ್ಕೊಮ್ಮೆ ಮ್ಯಾಗಿ ತಿಂತಿದ್ವಿ ನಾವು.
ನಿಮ್ಮವ್ವ ತಾನು ತಿನ್ನಲ್ಲ, ಮಕ್ಕಳಿಗೂ ಮುಂದೆ ಅದೇ ರಾಟಿ ಹಾಕ್ಬಿಟ್ಟಾಳ. ಮತ್ತೇನು ನೋಡ್ ಚಿನ್ನು, ಈಗ ನೀನು ಅಜ್ಜಿ ಅಜ್ಜನ ಮನೆಗೆ ಇರತನ ಎಷ್ಟು ದಿನ ಇರ್ತಲ್ಲ ಅಷ್ಟು ದಿನ ಚಂದಾಗಿ ಅಜ್ಜಿ ರುಚಿ ರುಚಿ ಅಡುಗೆ ಮಾಡ್ಕೊಡ್ತಾಳ, ಚಂದ ತಿನ್ನೋದು ಅಭ್ಯಾಸ ಮಾಡ್ಕೋ ಏನು. ಅಂದ್ರೆ ನೀನು ಚಂದ ಗುಂಡು ಗುಂಡ ಆಗ್ಬಿಡ್ತಿ. ಹಿಂಗಿದ್ರ ಯಾರು ಇಷ್ಟಪಡಲ್ಲ, ನಾಯಿ ಬಿಡ ಕೋಲಿದ್ದಂಗೆ ಅದಾಳಿಕಿ ಅಂತಾರ. ಏನು ಚಂದ ಗೋಲ ಲಡ್ಡುಗತ್ಲೆ ಇರಬೇಕು ಮಕ್ಕಳಂತಂದ್ರೆ, ಮೈ ಕೈ ತುಂಬಿಕೊಂಡು ಚಂದ ಇರ್ಬೇಕು. ಈಗಿತ್ಲೇ ಬೆಳೆದಿರ್ತದವ. ಈಗ ನೀವು ಅದು ಎರಿ ಹುಳ ಪರಿ ಹುಳ ತಿನ್ಕೋತ ಕುಂತ್ರಂತಂದ್ರೆ ಹಿಂಗೆ ಆಗ್ಬೇಕಾಯ್ತದ, ತೆಳಾಗ ನಾಯಿ ಬಿಡ ಕೋಲ್ಗತ್ಲೆ ಆಗ್ಬೇಕಾಯ್ತದ. ಏನು ನೀನು ಅಜ್ಜಿ ಮಾತು ಕೇಳು.
ಹೌದಜ್ಜಿ, ನೀ ಎಷ್ಟು ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಡ್ತಿ ನಮಗೆಲ್ಲ. ನಮ್ಮ ಮಮ್ಮಿ ಇದೇನು ಮಾಡೇ ಕೊಡಲ್ಲ. ನನಗೂ ಈಗ ಈ ಮ್ಯಾಗಿ ಎಲ್ಲ ತಿನ್ಬೇಕಂತ ಹೇಳಿ ಅನ್ಸುವಲ್ದೆ ಒಟ್ಟೆ.
ಈಗ ಭಾಳ ದಿನ ಆಯ್ತಲ್ಲ ಅಜ್ಜಿ, ಅದಕ್ಕೆ ಇವತ್ತು ಮಮ್ಮಿ ಕೈನಿಂದ ಮಾಡ್ಕೊಂಡು ತಿನ್ಬೇಕಂತಿದ್ದ. ಈಗ ಬ್ಯಾಡ ಅಜ್ಜಿ, ನೀ ಇಷ್ಟೆಲ್ಲ ಹೇಳಕತ್ತಿದ್ದಿಲ್ಲ, ನೀ ರುಚಿ ರುಚಿಯಾಗಿ ನಮ್ಗ ತಿನಿಸು ಮಾಡ್ಕೊಡು, ನಾವು ಊಟ ಮಾಡ್ತೀವಂತ ಅಜ್ಜಿ. ಚಂದ ಚಂದ ತಿಂದು ಗುಂಡ್ ಗುಂಡಾಗ್ಬಿಡ್ತೀನಂತ ನಾನಂತರು. ಅಜ್ಜಿ, ನನಗ ಈಗೇನ್ ಮಾಡ್ಕೊಡ್ತಿ ಮತ್ತೆ ನಂಗೆ ತಿನ್ನಕ?
ಈಗ ನೋಡು, ಬಿಸಿ ರೊಟ್ಟಿ ಮಾಡೀನಿ. ಬಿಸಿ ರೊಟ್ಟಿ ಒಳಗೆ ಹಾಲು, ಸ್ವಲ್ಪ ಕೆನಿ ಮತ್ತು ತುಪ್ಪ, ಸಕ್ಕರೆ ಎಲ್ಲ ಹಾಕಿ ಚೆಂದಾಗಿ ಕಲಸ್ಬಿಟ್ಟು ಕೊಡ್ತೀನಿ. ಚಂದ ತಿನ್ನು ನೀ. ಎಷ್ಟು ರುಚಿ ಆಗ್ತದೆ ಗೊತ್ತೇನು? ಇಡ್ಲ್ಯಾ ಬಿಡ್ಲ್ಯಾ ಅನ್ನಂಗೆ ಆಗ್ತದ. ಎರಡು ರೊಟ್ಟಿ ತಿಂದು ಬಿಡ್ತೀನಿ ಏನು, ಅಷ್ಟು ರುಚಿ ಇರ್ತದ. ಏನು ಮೊಮ್ಮಗಳ? ಹ್ಞೂ, ಮಾಡ್ಕೊಡ್ತೀನಂತ ತಿನ್ನುವಂಟಿ ಏನು?
ಹೌದಾ ಅಜ್ಜಿ, ಆಯ್ತು. ಈಗೇನ್ ಬೇಡ, ತಮ್ಮ ಇನ್ನ ಎದ್ದಿಲ್ಲ. ತಮ್ಮ ಎದ್ದು ಜಳಕ ಎಲ್ಲ ಮಾಡಿದ್ಮೇಲೆ ನನಗ ತಮ್ಮಗ ಇಬ್ಬರಿಗೆ ಕಲ್ಸ್ಬಿಟ್ಟು ಕೊಡು ಅಜ್ಜಿ, ನಾವಿಬ್ಬರು ತಿತ್ತೀವಂತ. ನಾನು ನಮ್ಮ ತಮ್ಮಗ ಬಿಟ್ಟು ಯಾವತ್ತು ಬಿ ಊಟ ಮಾಡಿಲ್ಲ ಅಜ್ಜಿ. ಈಗೇನ್ ಬ್ಯಾಡ ನನಗೂ, ಆಮೇಲೆ ಅವನ ಜೊತೆನೇ ತಿತ್ತೀನಂತ. ಈಗ ನಾನು ಅಜ್ಜನ ಜೊತೆ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಂತ. ಹೋಗಿ ಬಂದ ಕೂಡಲೇ ನಮಗ ಅದು ಮಾಡ್ಕೊಡು ರೊಟ್ಟಿ ಎಲ್ಲ, ನಾವು ತಿತ್ತೀವಂತ ಅಜ್ಜಿ. ಅಷ್ಟೊತ್ತ ನಮ್ಮ ತಮ್ಮನ ಎದ್ದು ಜಳಕ ಎಲ್ಲ ಮಾಡಿರ್ತಾನೆ, ಅವಾಗ ಇಬ್ಬರು ಕೂಡಿ ತಿಂತೀವಂತ. ನಾ ಈಗ ಅಜ್ಜನ ಸಂಗಟ ಹೊರಗೆ ಹೋಗ್ಬರ್ತೀನಿ ಅಜ್ಜಿ. ಮಮ್ಮಿ ಕೇಳಿದ್ರೆ ಹೇಳು.
ಅಜ್ಜನ ಜೊತೆ ಹೊರಗೆ ಹೋಗ್ಲತ್ತಿದ್ಯಾ? ಹ್ಞೂ, ಆಯ್ತು ತಗೋ, ಹೋಗ್ ಬಾ. ನಿಮ್ಮವ್ವ ಬಂದ್ರೆ ಹೇಳ್ತೀನಿ ತಗೋ, ಹೋಗ್ ಬಾಮ್ಮ.
ಬಾಯ್ ಅಜ್ಜಿ.
ಏನು, ಬಾವಿ ನೋಡಕ್ ಹೋಗ್ಲತ್ತಿದ್ಯಾ ನೀನು? ಆ ಕಡೆ ಎಲ್ಲ ಹೋಗ್ಬಾರ್ದವ ಮಕ್ಕಳು, ಅದು ಮೊದಲೇ ತುಂಬಿದ ಬಾಯಿದ, ಹಾಗೆಲ್ಲ ಹೋಗ್ಬಾರ್ದು ಮಕ್ಕಳಲ್ಲೆಲ್ಲ. ಏನು ಬೇಡ, ಹೋಗ್ಬೇಡ ನೀ, ಸುಮ್ಮ ಇಲ್ಲೇ ಆಟ ಆಡ್ಕೋತಿರು. ನಿಮ್ಮ ಅಜ್ಜನ ಸಂಗಟ ಹೋಗೋದೇನು ಬೇಡ. ಬಾವಿ ಕಡೆಗೆ ಹೋಗ್ತಾಳತ್. ಬಾವಿ ಕಡೆಗೆ, ಬಾವಿ ಕಡೆಗೆ ಯಾಕೆ ಹೋಗ್ತಿ? ನಿಮ್ಮ ಅಜ್ಜ ಗೊತ್ತಾದ್ರೆ ಮತ್ತೆ ಬೈತಾನ ನೋಡು. ಬಾವಿ ಕಡೆಗೆ ಹೋಗ್ತಾಳತ್, ಬಾವಿ ಕಡೆಗೆ.
ಅಯ್ಯೋ ಅಜ್ಜಿ, ನಾನು ಬಾವಿ ಅಂದಿಲ್ಲ, ಬಾಯ್ ಅಂದೆ. ಬಾಯ್ ಅಂದ್ರೆ ಹೋಗ್ ಬರ್ತೀನಿ ಅಂದಂಗ ಅಜ್ಜಿ.
ಅಯ್ಯೋ, ನಾವೇನು ಓದಿವ ಬರ್ದೀವವ್ವ, ನಮಗೆಲ್ಲಿ ತಿಳಿಬೇಕು ಈ ನಿಮ್ಮದು ಇಂಗ್ಲೀಷರ ಭಾಷೆ ನಮಗೆಲ್ಲಿ ತಿಳಿಯಲ್ಲ ಹೊಳೆಯಲ್ಲವ. ಹೌದಾ, ಆಯ್ತು ತಗೋವ. ಹ್ಞೂ, ಹೋಗ್ಬಾ ಹೋಗ್ಬಾ ಮೊಮ್ಮಗಳ, ಹೋಗ್ಬಾ.
ಮುದ್ದು ಪೆತ್ತು ಅಜ್ಜಿ.
ನಾವು ಸಾಲಿಗೆ ಹೋಗೋ ಟೈಮಿಗೆ ಅರಸ, ಆನೆ, ಇಲಿ, ಈಶಾ ಅಂಥೇಳಿ ಓದ್ಕೋತ ಸಾಲಿ ಕಲ್ತೇವ್ರಿ. ಈ ಇಂಗ್ಲೀಷ್ ಟಸ್ಸು ಪಸ್ಸು ನಮಗೇನು ಇಷ್ಟೊಂದು ಗೊತ್ತಿರಲಿಲ್ಲ ಬಿಡ್ರಿ. ಈಗಿನ ಮಕ್ಕಳು ಇಟ್ಟಿಟ್ಟೇ ಇರ್ತಾವ, ಅಳ್ಳು ಹುಡ್ದಾಗ ಇಂಗ್ಲೀಷ್ ಮಾತಾಡ್ತಾರೆ. ಅವ್ರು ಏನಂತಾರೋ ಏನು ಬಿಡ್ತಾರೋ ನಮಗಂತೂ ತಿಳಿಯೋದೇ ಇಲ್ಲ. ಅಪ್ಪಂಗಾಗಿ ನೋಡ್ಕೋತ ನಿಂದಿರ್ಬೇಕು ನಾವು ಬಾಯಿ ತೆರ್ಕೊಂಡು ಅಷ್ಟೇ. ಈಗ ನೋಡ್ರಿ, ನನ್ನ ಮೊಮ್ಮಗಳು ಬಾಯಿ ಅಂತ ಅಕ್ಕಿ ಎಲ್ಲಗತ್ತಾಳ, ನಾನು ನೋಡಿದ್ರೆ ಬಾವಿಗೆ ಯಾಕೆ ಹೋಗ್ತೀಯ ಅಂತ ನಾ ಕೇಳಾಕತ್ತೀನಿ. ಯಪ್ಪ ದೇವ್ರೆ, ಇಷ್ಟಿಷ್ಟು ಮಕ್ಕಳ ಮುಂದೆ ನಮ್ಮಂಥವ್ರ ಗತಿ ಅದೋ ಗತಿ ನೋಡ್ರಿ. ನಿಮ್ಮ ಮನೆಗೂ ಯಾರ ಹಿಂಗೆ ಇಂಗ್ಲೀಷ್ನಾಗ ಮಾತಾಡೋ ಮೊಮ್ಮಕ್ಕಳು ಅದಾವೇನ್ರಿ? ಇದ್ದೀವಂತಂದ್ರೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ಮತ್ತು ಏನ್ರಿ, ಕಮೆಂಟ್ ಮಾಡ್ರಿ ನೋಡ್ರಿ ಮತ್ತು.
ಅವ್ವ, ಸೊಪ್ಪು ಹೆಚ್ಚತ್ತಿದೇನು? ಕೊಡು ಈ ಕಡೆ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಂತ.
ಕತಿ ಬ್ಯಾಕ್ಗ್ರೌಂಡ್ನಾಗ ನಿಮ್ಗೆ ನಾಯಿ ಶಬ್ದ ಹೊಂಟಿತ್ತು ಅಂದ್ರೆ ದಯವಿಟ್ಟು ಅವಾಯ್ಡ್ ಮಾಡಿರಿ. ಯಾಕಪ್ಪ ಅಂತಂತಂದ್ರೆ ಇದು ಏನು ಮಾಡೋಕ್ಕಾಗಲ್ರಿ. ಎಷ್ಟು ನಾನು ಅವಾಯ್ಡ್ ಮಾಡಿದರೂ ಆಗ್ತಿಲ್ಲ ಅದು.
ಸುಮ್ಮನೆ ಆಗೋದಿಲ್ಲ ರೀ. ಬೊಗಳಕ್ಕೆ ಸ್ಟಾರ್ಟ್ ಮಾಡ್ತು ಅಂದ್ರೆ ಕಂಟಿನ್ಯೂ ಆಗಿ ಹಾಗೆ ಬೊಗಳ್ತಿರ್ತದ. ಇವಾಗ ನಾನು ವೀಡಿಯೋ ಮಾಡೋದು ಬಿಟ್ಟೆ ಅಂತಂದ್ರೆ ಮತ್ತೆ ನನಗೆ ಟೈಮ್ ಸಿಗೋದು ಭಾಳ ಕಷ್ಟ ರೀ. ನನಗೆ ಸಿಗೋದೇ ಸ್ವಲ್ಪ ಟೈಮ, ಅದ್ರಾಗೆ ನಾನು ಎಡಿಟಿಂಗಿಗೆ ಕುಂತ್ಕೊಂಡಿರ್ತೀನಿ. ಅದ್ರಾಗ ಬೇರೆ ಈ ಥರ ಡಿಸ್ಟರ್ಬೆನ್ಸ್ ಆಯಿತು ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ ರೀ, ಈಗ ಅನಿವಾರ್ಯ ಅಲ್ರಿ. ಹಾಗಾಗಿ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಇದೆ, ದಯವಿಟ್ಟು ಈ ಶಬ್ದ ಅವಾಯ್ಡ್ ಮಾಡಿಬಿಟ್ಟು ಕತಿ ನೋಡ್ರಿ. ಅವ್ವ ಅಂತ ಅವ್ವ, ನೀನು ಬಾಯಿ ನಿಂತ ಕರೀಲಿಕ್ಕೆ ಹೋಗಬೇಡ ನನಗೆ ಅವ್ವ ಅಂಥೇಳಿ. ಯಾ ಮಾರಿ ತೊಗೊಂಡು ಬಂದು ನಿಂತಿದ್ದಿಲ್ಲಿ ನನ್ನ ಮುಂದೆ? ನಿನ್ನ ರಾತ್ರಿಗೆ ನಿನ್ನ ಅವತಾರ ನೋಡ್ಕೊಂಡಿದ್ದೇನು? ಆಳ್ಯಾರ ಮುಂದೆ ನಿಂದಿರ್ಲಕ್ಕೆ ನನಗೆ ನಿಮ್ಮ ಅಪ್ಪಗೆ ನಾಚಿಕೆ ಆಗ್ಲತ್ತಿತ್ತು. ನಿನಗೆ ಏನಾರ ಅದ ಇಲ್ಲ, ನಿನ್ನ ತಲೆಗಿನ ಸಗಣಿ ತುಂಬ್ಕೊಂಡಿದ್ದೇನು? ನನಗೆ ಗಂಡನ ಎರಡು ಮಕ್ಕಳವ, ನನಗೆ ನಂದೇ ಸಂಸಾರದ, ಅವ್ವ ಅಪ್ಪ ಹರ ಕೇಳೋರ್ ಹಿಂದ ಅನ್ನೋದು ಏನು ಅದ ಏನು ಮರ್ತಿದ್ದಿ ನೀನು? ಕಾಲೇಜ್ ಹುಡುಗಿಯರ್ಗತ್ಲೆ ಮಾಡ್ಕೋತ ನಿಂತಿದ್ದಿಲ್ಲ ಆಟ. ಏನು ಅನ್ಕೊಂಡಿದ್ದಿ ನೀನು? ನಿನಗೆ ನೀ ಏನು ಅನ್ಕೊಂಡಿದ್ದಿ? ನೀ ಮಾಡಿದೆ ಆಟ ಆಗ್ಬಿಟ್ಟದ. ಯಾರು ಹೇಳೋರರ ಕೇಳೋರರ ಅನ್ನೋದು ಏನು ಒಂದೀಟ ತಲೆಗದ ಏನಿಲ್ಲ ನಿನಗೆ? ನಿನ್ನ ಚಾಳಿನೇ ನಾಳೆಗೆ ನಿನ್ನ ಮಕ್ಕಳು ಕಲಿಬೇಕೇನು?
ಅವ್ವ, ಅದು ನಾ ಯಾವತ್ತೂ ಹಿಂಗೆ ಮಾಡಿಲ್ಲವ್ವ. ಅದು ನಮ್ಮ ಗೆಳತಿಯರೆಲ್ಲ ಭಾಳ ಅಂದ್ರೆ ಭಾಳ ಒತ್ತಾಯ ಮಾಡಿಬಿಟ್ರವ್ವ. ಅದಕ್ಕೆ ಏನು ಮಾಡಬೇಕು, ಗೆಳತಿಯರಿಗೆ ಬೇಜಾರು ಮಾಡಬಾರ್ದು ಅಂಥೇಳಿ ಹಂಗೆ ಬಟ್ಟೆ ಹಾಕೊಂಡಿನ ಅಷ್ಟೇ ಅವ್ವ.
ಹ್ಞೂ, ಗೆಳತಿಯರಿಗೆ ಬೇಜಾರಾಗಬೇಡ್ದಂತ ಹೇಳಿ ನೀವು ಉಟ್ಕೊಂಡು ಹೋಗಿ ಸೀರೆ ಎಲ್ಲ ತೆಗೆದು ಅಂತ ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಗಂಡು ಮಕ್ಕಳಿಗತ್ಲೆ ಕುಡಿದು ಬಂದೇನು ನೀನು? ಗೆಳತಿಯರಿಗೆ ಬೇಜಾರಾಗಬೇಡ್ದಂತ ಇಟ್ಟೆಲ್ಲ ಮಾಡಿದೆ ಅಂದ್ರೆ ನಮ್ಮ ಮನ್ಯಾಗ ಅಪ್ಪ ಅವ್ವ ಗಂಡ ಇವರಿಗೆಲ್ಲ ಬೇಜಾರಾಗ್ತದ ಅನ್ನೋ ತಲೆಗಿಲ್ಲ ನಿನಗೆ. ಬರೀ ಗೆಳತಿಯರು ಬೇಜಾರಾಗಬೇಡ್ದಂತ ಅಷ್ಟೆಲ್ಲ ಮಾಡಿ ಬಂದಿದ್ದಲ್ಲ. ಈಗ ಇಲ್ಲಿ ನಾವು ಮಂದಿ ಮುಂದೆ ತಲೆ ತೆಗಿಸ್ಬೇಕೇನು? ನಮ್ಮ ಮನೆ ಮರ್ಯಾದೆ ನಮಗೆ ಬೇಜಾರಾಗ್ತದ, ಇದು ತಲೆಗಿಲ್ಲ ನಿನಗೆ. ಆ ಪ್ಯಾಟರ್ನ್ ಗೆಳತಿಯರು ಏನೋ ಹೇಳಿದ್ರಂತ ಆಕಿ ಕುಣದೋಳಂತ. ಹಿಂಗೇನು ಅಂದ್ರೆ ಮಂದಿಗೆ ಮನ್ಸಿಗೆ ಬೇಜಾರಾಗಬೇಡ್ದಂಥೇಳಿ ಮನೆಯವ್ರ ಮನ್ಸಿಗೆ ಬೇಜಾರು ಮಾಡ್ತೇನು ನೀನು? ಇದು ಮಾತಾ ಮಾತಾ ನಿಂದು? ನಿನ್ನ ಗಂಡನ ಜಾಗದಾಗ ಅಕಸ್ಮಾತ್ ಬೇರೆ ಯಾವಾರ ಇದ್ದೀನಂತಂದ್ರೆ ಇಟ್ಟತ್ತಿಗೆ ನಿನಗೆ ಕಪಾಳಕ್ಕೊಂದು ಎರಡು ನಿಗಚಿ ಬಿಡೋರು ನಿನಗೆ. ಏನು ಪಾಪ ಆ ಮನುಷ್ಯ ಸುಮ್ಮಾಗೇನವ, ಹೋಗ್ಲಿ ಬಿಡು ಅವ್ವ ಅಪ್ಪನ ಮುಂದೆ ಏನು ಅನ್ಬೇಕೀಗ ಅಂಥೇಳಿ ಅತ್ತಿ ಮಾವ ನೀವೇ ನಿಮ್ಮ ಮಗಳಿಗೆ ತಿಳಿಸಿ ಹೇಳ್ರಿ, ನೀವೇ ಬುದ್ಧಿ ಹೇಳ್ರಿ ಅಂಥೇಳಿ ಹೇಳ್ಬೋದು ನಮ್ಮ ಮನುಷ್ಯ. ಗೊತ್ತೇನು? ಇದೇ ಜಾಗದಾಗ ನಿಮ್ಮ ಅಪ್ಪ ಇದ್ದೀನು ನಾ ಹಿಂಗೆ ಮಾಡಿದ ಅಂತಂದ್ರೆ ಏನಿಲ್ಲ, ನಿಮ್ಮ ಅಪ್ಪ ನನಗೆ ಬೆಂಕಿ ಹಾಕಿ ಸುಟ್ಟೇ ಬಿಡ್ತೀನಿ, ಗೊತ್ತೇನು ನಿನಗೆ? ಅಲ್ಲ, ಆ ಮಕ್ಕಳಿಗೂ ಹಾಗೆ ಬಿಟ್ಟು ಹೋಗಿದೆ. ಉಂಡುವ ತಿಂದುವ ಮಕ್ಕಳು ಮಕ್ಕೊಂಡುವ ಒಂದು ಫೋನ್ ಸಮೇತ ಹಚ್ಚಿಲ್ಲ ನೀನು ಹೋಗಿದ್ದು ಹಿಡಿದು. ನಾ ಇಲ್ಲಿ ಕಾಯ್ಕೋತ ಕೂತೀನಿ, ಎಂಟಾದ್ರಿಕಿ ಯಾಕೆ ಬಂದಿಲ್ಲ, ಎಂಟಾದ್ರಿಕಿ ಯಾಕೆ ಬಂದಿಲ್ಲ ಅಂತೇಳಿ. ಅದೇ ಇಲ್ಲ ನಿನಗೆ ಮನಿದು ಏನಾರ ಜರರ ತಲೆಯಾಗ? ಇಲ್ಲಿ ಕೇಳು ಪ್ರಮೀಳಾ, ಈಗ ನೀ ಏನು ಮಾಡ್ಲಾಗತ್ತಿದಲ್ಲ ಇದು ನಾಳೆಗೆ ನಿನ್ನ ಮಗಳ ಮೇಲೆ ಭೀ ಪರಿಣಾಮ ಬೀರ್ತದ. ನಾಳೆಗೆ ಆಕಿನೂ ನಿನ್ನ ದಾರಿನ ಹಿಡಿತಾಳ. ಏನು ಹೇಳಾಗತ್ತಿನ, ಮಕ್ಕಳಿಗೆ ಈಗಿನ್ಲಿಂತೆ ನಾವು ಹ್ಯಾಂಗೆ ಇರ್ತೀವಲ್ಲ ಹಾಗೆ ಅವ್ರ ಅಭ್ಯಾಸ ಹಾಕೋತ ಬರ್ತಿರ್ತಾರ. ಅವ್ರಿಗೆ ಅವ್ರ ಕಣ್ಣಿಗೆ ಎಲ್ಲ ನಾವು ಒಂದು ರೀತಿ ಚಲೋ ನಮ್ಮದು ಸಂಪ್ರದಾಯ ಪರಂಪರೆ ಹೇಳ್ಕೊಡ್ಬೇಕು. ಅದು ಹೇಳ್ಕೊಡ್ಲಾರ್ದೆ ನಾವೇ ಹಿಂಗೆ ನಿಂತು ಕುಣ್ದೇವು ಅಂತಂತಂದ್ರೆ ಮತ್ತು ಅವರು ನಮ್ಕಿನ್ನ ಹೆಚ್ಚಿಗೆ ಮಾಡಕ್ಕೆ ನಿಂದಿರ್ತಾರ.
ನೋಡು, ನೀನು ನಿನ್ನ ಮಕ್ಕಳಿಗೂ ಸಾಲಿ ಚಲೋ ಕಲ್ಸಲ್ ಹೋಗಿದ್ದಿ, ಹೇಳಾಕತ್ತೀನಿ ನಾನು. ಏನು ಅವಕ್ಕೆ ಪಾಪ ಹೊಟ್ಟಿಗೆ ಊಟಕ್ಕೆ ಸಮೇತ ಮಾಡಿ ಹಾಕಿಲ್ಲ ನೀನು. ಏನು ಆ ಹುಡುಗಿ ಏನಂತ ಗೊತ್ತೇನು ನಿನ್ನ ಮಗಳು? ಹಾಂ, ಏನಂತ ಗೊತ್ತೇನು ನಿನಗೆ? ಕೃತಿಕಾ ಏನಂದ್ರು ಗೊತ್ತು ಮುಂಜಾನೆ? ಅಜ್ಜಿ, ನಾವು ಹೊಟ್ಟೆ ಹಿಂಗೆ ಊಟನೇ ಮಾಡ್ತಿದ್ದಿಲ್ಲ ನಮ್ಮ ಮನ್ಯಾಗ. ಮಮ್ಮಿ ನಮ್ಗೆ ಹಿಂಗೆಲ್ಲ ಮಾಡೇ ಕೊಡ್ತಿದ್ದಿಲ್ಲ. ಬರೀ ಇಡ್ಲಿ, ದೋಸೆ, ಪಡ್ಡು ಬರೀ ಇದೇ ಮಾಡ್ಕೊಡ್ತಿಳು. ಒಂದೊಂದು ಸರಿ ಅಂತೂ ಬರೀ ಹೋಟೆಲ್ನಾಗೆ ತಿನ್ನು ಅಂತೇಳು. ನಮ್ಗೆ ಇದೆಲ್ಲ ಇಲ್ಲಿ ಬಂದೇ ಊಟ ಮಾಡ್ಲಾಕತ್ತೀವಿ ಅಂತ ಆ ಹುಡುಗಿ ಗೊತ್ತೇನು? ಆ ಮಕ್ಕಳಿಗೆ ಸಮೇತ ನಿನಗೆ ಅಡುಗೆ ಮಾಡಿ ಹಾಕ್ಲಿಕ್ಕಾಗಲ್ಲ ಅಂತಂದ್ರೆ ಮತ್ತೆ ನೀ ಎಂಥ ತಾಯಿ ನೀನು? ನಿನಗೆ ನನ್ನ ಮಗಳಂತ ಹೇಳ್ಕೊಳಕ್ ನನಗೆ ನಾಚಿಕೆ ಹೊಂಟದ ಗೊತ್ತೇನು? ನಾರ ನಿನಗೆ ಇಂಥರ ಅಭ್ಯಾಸ ಕಲಿಸಿಲ್ಲವ ನಾನು. ಅದು ಹ್ಯಾಂಗ ಹುಟ್ಟಿದೆ ಏನೋ, ನೀ ಯಾರ ಕಡೆಗೆ ಹೋಗಿದೆ ಏನೋ, ಯಾರ ಗತ್ಲೆ ಇದೆ ಏನೋ. ನಿಮ್ಮದು ಅಪ್ಪನ ಕಡೆಗೂ ಯಾರೂ ಹಿಂಗಿಲ್ಲ, ಇನ್ನು ನನ್ನ ಕಡೆಗೂ ಯಾರೂ ಹಿಂಗಿಲ್ಲ. ಅದು ಯಾರ ಮೇಲೆ ಹೋಗಿದೋ ಏನು ಸುದ್ದೇನೋ, ಅದು ಯಾಕೆ ಇಂಥ ಗುಣ ಕಲ್ತಿದೋ ಏನು ಸುದ್ದಿಯೋ. ಒಂದು ಭಯ ಇಲ್ಲ, ಭಕ್ತಿ ಇಲ್ಲ, ಒಂದು ಏನಿಲ್ಲ. ನಿಂತು ನೋಡು, ಗಂಡು ಬೀರಿಗತ್ಲೆ ಇದೊಂದು ಬಟ್ಟಿ ಪ್ಯಾಂಟ್ ಒಂದು ಸಿಗಿಸ್ಕೊಂಬದು ನಿಂತಿದ್ದಿ. ನಿನಗೇನು ಹೇಳೀನಿ ನಾನು ಅವಾಗೆ? ಇಂಥವೆಲ್ಲ ಬಟ್ಟೆ ಇಲ್ಲಿ ಹಾಕೋಬೇಡವ, ಇದು ಹಳ್ಳಿ ಇದತ್ತೆ ಹೇಳಿನಿಲ್ಲ ನಾನು? ಮತ್ತೆ ಇವತ್ತು ಹಿಂಗೆ ಹಾಕೊಂಡು ಬಂದಿದ್ದಿ. ರಾತ್ರಿಗಾಗಿ ಸಾಕಾಗಿಲ್ಲ ಕಾಣಿಸ್ತದ ನಿನಗೆ. ಮತ್ತೆ ಈಗ ಮುಂಜಾನೆ ಮತ್ತೆ ನನ್ನ ಮುಂದೆ ಇದು ಅವತಾರನಾಗ ಬಂದು ನಿಂತಿದ್ದೇನೆ. ಯಾಕಾರ ಹುಟ್ಟುತ್ತಿರೋ ಏನೋ ನಿಮ್ಮ ಅಂಥವು ಭೂಮಿಗೆ ವಜ್ಜಾಗಿ ಆ ಅಪ್ಪ ಅವ್ಗ ಜೀವ ತಿಲ್ಲಕ. ನಿಮ್ಮಂಥವ್ರು ಅಪ್ಪ ಅವ್ಗ ನೆಮ್ಮದಿ ಕೊಡ್ಲಿಕ್ಕಂದ್ರೆ ಇಲ್ಲ, ಮನುಷ್ಯಾಗ ಮರ್ಯಾದೆ ಕಳೆ ಅಂತ ಕೆಲಸ ಅಂತೂ ಮಾಡ್ಲಿಕ್ಕೆ ಹೋಗಬೇಡ್ರಿ, ಹೇಳಕತ್ತೀನಿ ನಾನು ನಿಮಗೆ. ಮತ್ತು ಈ ನಿನ್ನ ಮಗಳು ಬಿ ಮುಂದೆ ಇದೇ ರಾಟಿ ಕಲಿತಾಳಂತ ಹೇಳಿ ನನಗೆ ತಲೆಗೆ ಸೇರಿಬಿಟ್ಟದ. ಇನ್ನೇನಿಲ್ಲ, ನೀನು ಹೇಳಕತ್ತೀನಿ ನಾನು ಪ್ರಮೀಳಾ, ತಿದ್ಕೋ, ಈಗೇ ತಿದ್ಕೋ, ಇನ್ನೂ ಟೈಮ್ ಅದ, ಈಗೇ ಸುಧಾರಿಸ್ಕೋ. ನಾಡಿಗೆ ಪರಿಸ್ಥಿತಿ ಕೈ ಮೀರ್ತಂದ್ರೆ ಏನು ಮಾಡ್ಲಿಕ್ಕಾಗಲ್ಲ, ಹೇಳಕತ್ತೀನಿ ನಾನು ನಿನಗೆ.
ತಪ್ಪಾಯ್ತವ್ವ, ಇನ್ಮೇಲೆ ನಾನು ನೀ ಹ್ಯಾಂಗ ಹೇಳ್ತಂಗೆ ಕೇಳ್ಕೊಂಡಿರ್ತೀನವ್ವ.
ಮಾಡೋದೆಲ್ಲ ಮಾಡಿ ಈಗ ತಪ್ಪಾಯ್ತಂತಂದ್ರೆ, ಹಾಂ, ಅದೇನೋ ಅಂತಾರೆ ನೋಡು, ಮಂದ್ಯಾಗ ಹೊಡೆದು ಸಂಧ್ಯಾ ಕಾಲು ಬಿದ್ದಿರಂತೆ ಯಾರೋ ನೀನು ಅಂತವ್ರು, ಹಂಗಾಯ್ತು ಕತಿ. ಅಲ್ಲ, ಆಕಿ ಯಾವಕ್ಕಿ ಗೆಳತಿ ಸೀರೆಗೆ ಹೋದಕ್ಕಿಗೆ, ಸೀರೆಗೆ ಹೋದಕ್ಕಿಗೆ ಇಂಥ ಬಟ್ಟೆ ಹಾಕೋ ಅಂಥ ಬಟ್ಟೆ ಹಾಕೋ, ಇದ್ದಿಲ್ಲ ಅಂದ್ರೆ ಬೇಜಾರಾಗ್ತದ ಮಾಡ್ತದ ಅನ್ನಕ್ಕಿ ಯಾವಕ್ಕಿ? ನಮ್ಮ ಗೆಳತಿಯರು ಭೀ ಇದ್ದಿರವ, ನಮಗೂ ಗೆಳತಿಯರು ಬೇಕಾದಷ್ಟು ಇದ್ದಿರು. ಆದ್ರೆ ಹಿಂಗೆ ಮರ್ಯಾದೆ ಕಳ್ಸೋದಂದೆ ಅಂತ ಯಾವತ್ತೂ ಮಾಡಿಲ್ಲ ನಮ್ಮ ಗೆಳತಿಯರು. ಏನು ಏನಾರ ತಪ್ಪಾಗಿತ್ತಂದ್ರೆ ತಿದ್ದಿ ಬುದ್ಧಿ ಹೇಳೋರು ಇದ್ದಿರ್ ಖರೆ, ಹಿಂಗೆ ಮರ್ಯಾದೆ ಕಳೆ ಅಂತ ಗೆಳತಿಯರ್ ಸಾವಸ ನಾ ಅಂತೂ ಮಾಡಿಲ್ಲ ಬಿಡು. ಹಾಂ, ಮತ್ತು ಇಟ್ಟು ವಯಸ್ಸೇ ಆಯ್ತು ನನಗಿಟ್ಟು ಮೊಮ್ಮಕ್ಕಳೇ ಕಂಡ, ನಾ ಅಂತೂ ಇಂಥ ಗೆಳತಿಯರ್ ಸಾವಾಸ ಅಂತೂ ಮಾಡಿಲ್ಲ ಬಿಡು. ಅದು ಎಂಥ ಗೆಳತನ ಮಾಡ್ತಿರೋ, ಅದು ಏನೋ ಏನು ಸುತ್ತೇನೋ ಒಂದು ತಿಳಿವಲ್ತಿವ ಈಗಿನ ಕಾಲದಾಗ. ಅದು ಏನೋ ಏನು ಸುದ್ದಿ ನಿಮ್ಮದು ಡೊಂಬ್ರಾಟ. ಈಗ ಹೋಗಿ, ಈಗ ನನ್ನ ಮುಂದೆ ನಿಂದಿರ್ಬೇಡ. ಹಿಂಗೆ ನಿಂತಂದ್ರೆ ನಾ ಮತ್ತೆ ಹಿಂಗೆ ಬೈಕೋತೆ ನಿಂದಿರ್ಬೇಕಾಗ್ತದ. ಹೋಗು, ಇನ್ಮೇಲಾರ ಚಂದ ಇರೋದು ಕಲಿ. ಮನೆಗೆ ಇಂಥವೆಲ್ಲ ಪ್ಯಾಂಟು ಪಿಂಟು ಹಾಕೊಂಡು ನಿಂದಿರ್ಬೇಡ. ಆ ಮಕ್ಕಳ ಮುಂದೆ ಜರ ಚಂದ ಇರೋದು ಮಾಡು. ಆ ಮಕ್ಕಳಿಗೆ ಜರ ಊಟ ತಿಂಡಿ ಎಲ್ಲ ಜರ ನೋಡ್ತಾ ಬಾ ಜರ. ಏನು ಹೇಳಕತ್ತೀನಿ, ನಿನ್ನ ಗಂಡ ಸಿಟ್ಟಿನಾಗನ, ಹೋಗು, ಹೋಗಿ ಮಾತಾಡು, ನೋಡು ಏನು ಹೇಳ್ತೋ ಏನು ಮಾಡ್ತೋ ನೋಡು. ನೋಡಿ ಮಾತುಕತೆ ಆಡು. ಮನೆಗೆ ಇವೆಲ್ಲ ಕಿರಿಕಿರಿ ಮಾಡ್ಕೋತಿದ್ರು ಚಂದ ಅನ್ಸಲ್ಲ, ಮಕ್ಕಳ ಮ್ಯಾಲೆ ಪರಿಣಾಮ ಬೀರ್ತಾವ. ಆಕಿ ಕೇಳಕತ್ತಿಳು ಗೊತ್ತೇನು, ಚಿನ್ನು ಕೇಳಕತ್ತಿಳು ಮಮ್ಮಿ ಎಲ್ಲ ಕಾಣಲ್ ಹೋಗ್ಯಾಳ ಅಂತ ಹೇಳಿ. ಹೋಗು, ಮಕ್ಕಳಿಗೆ ಅದು ಮಾತಾಡ್ಕೊಂಡು ಜರ ಹೋಗು, ಹೊರಗೆ ಹೋಗಿ, ನನ್ನ ಕಣ್ಣು ಮುಂದೆ ನಿಂದ್ರಬೇಡ. ಮತ್ತು ನಾ ಇದೇ ಸಿಟ್ಟಿನ ಮತ್ತಿನ ಹಿಂಗೆ ಬೈಕೋತೆ ನಿಂದಿರ್ಬೇಕಾಯ್ತದ. ಹೋಗಿ ಈಗ ಇಲ್ಲಿಂದ, ನನ್ನ ಎದುರು ನಿಂದಿರ್ಲಿಕ್ಕೆ ಹೋಗ್ಬೇಡ.
ಪರಿವರ್ತನೆ ಈ ಪ್ರಪಂಚಕ್ಕೆ ಅಗತ್ಯ ರೀ. ಆದ್ರೆ ಹಾಗಂತ ಮನುಷ್ಯ ನಮ್ಮದು ಸಂಸ್ಕೃತಿ, ಪರಂಪರೆ, ಪದ್ಧತಿ ಎಲ್ಲ ಮರೆಯಷ್ಟು ಬದಲಾಗೋದಂತೂ ನೆಸೆಸಿಟಿ ಇಲ್ರಿ. ಅಷ್ಟೊಂದು ಬದಲಾಗಲೇಬೇಕು, ನಮಗೆ ನಾವೇ ಕಳೆದು ಹೋಗೋಷ್ಟು ಬದಲಾಗಬೇಕು ಅನ್ನೋದೇನು ನೆಸೆಸಿಟಿ ಇಲ್ಲ. ಆದ್ರೆ ಮನುಷ್ಯ ಇಷ್ಟೊಂದು ಬದಲಾಗಿ ಬಿಟ್ಟಾನ ಅಂತಂದ್ರೆ ತನಗೆ ತಾನೇ ಮರೆಯಷ್ಟು ಬದಲಾಗ್ಬಿಟ್ಟಾನ ನೋಡ್ರಿ. ಇಷ್ಟು ಪರಿವರ್ತನೆ ಅಗತ್ಯ ಇಲ್ಲ ಅಂಥೇಳಿ ನನಗೆ ಅನ್ನಿಸ್ತದೆ ರೀ. ಮತ್ತು ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಂತೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮಾಡೋದು ಮರಿಬೇಡ್ರಿ. ಕತೆ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.